ಹಾಯ್, ಹಲೋ, ನಮಸ್ಕಾರ, welcome back to my YouTube channel. ಬನ್ನಿ, ಇವಾಗ ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂದರೆ ನಾಳೆ ಮಗಳು ಬರ್ತದೆ, ಬೇಗ ಎದ್ದು ಇವಾಗ ಅಡುಗೆಲ್ಲ ಮುಗಿಸ್ಕೊಂಡು ಬಟ್ಟೆ ತರಕ್ಕೆ ಹೋಗ್ಬೇಕು ಶಾಪಿಂಗ್ಗೆ. ಶಾಪಿಂಗ್ ಅಂದರೆ ಅಷ್ಟೊಂದು ಗ್ರ್ಯಾಂಡಾಗಿಲ್ಲ, ಸಿಂಪಲೇ. ಅದಕ್ಕೆ ಇವಾಗ ಬೇಗ ಬೇಗ ಅಡುಗೆ ಮುಗಿಸ್ಕೊಂಡು ಹೋಗ್ಬೇಕಂತ ಇದ್ದೀನಿ. ಇವತ್ತೇನಂದರೆ ಆಲೂಗಡ್ಡೆ ಪಲ್ಯ, ಪೂರಿ, ಹಾಗೆ ಅನ್ನ, ಅದಕ್ಕೆ ಮಧ್ಯಾಹ್ನ ಮೊಸರು ತಂದು ತಿಂದರೆ ಆಯ್ತಂತ ಬೇಗ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾನು ಹಾಕೋ ಯಾವುದೇ ವಿಡಿಯೋ ಫಸ್ಟ್ ನಿಮಗೆ ಬರುತ್ತೆ. ಪ್ಲೀಸ್ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನಿಮ್ಮ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ, ಇವತ್ತಿನ ಪಟ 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 ಅಡುಗೆ ಗಿಡಿಗೆ ಮುಗಿಸ್ಕೊಂಡು ಹೋಗಬೇಕು. ನೋಡಿ, ಇವಾಗ ಇಲ್ಲಿ ಆಲೂಗಡ್ಡೆ ಬೇಯಿಸೋಕ್ಕಿಟ್ಟಿದ್ದೀನಿ, ಹಿಟ್ಟು ಕಲಿಸ್ಬಿಟ್ಟು ಇವಾಗ ಬೇಗ ಬೇಗ ಮಾಡ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು ಹಾಗೆ ಒಂದು ಚಮಚ ತುಪ್ಪ ಹಾಕಿದ್ದೀನಿ. ತುಪ್ಪ ಹಾಕಿಬಿಟ್ಟೆ ಮಾಡೋದು ಚಪಾತಿನ, ಚಪಾತಿ ಆಗಲಿ ಪೂರಿ ಆಗಲಿ. ಅದಕ್ಕಾಗಿ ಕುಕ್ಕರ್ ವಿಜಿಲ್ ಆಯಿತು, ಸ್ಟವ್ ಆಫ್ ಮಾಡಿದ್ದೀನಿ. ಹಿಟ್ಟು ಕಲಿಸ್ಕೊಂಡು ಆಮೇಲೆ ಟೀ ಮಾಡ್ಕೊಂಡು ಕುಡಿದು ಬೇಗ ಮುಗಿಸ್ಕೊಳ್ಬೇಕು, ಇವತ್ತು ಕೆಲಸ ಜಾಸ್ತಿ ಇದೆ. ಇವಾಗ ಹಿಟ್ಟು ಕಲಸಿದ್ದಾಯಿತು ಫ್ರೆಂಡ್ಸ್. ಇವಾಗ ಇನ್ನೂ ಕುಕ್ಕರ್ ತಣ್ಣಗಾಗಿಲ್ಲ, ತಣ್ಣಗಾಗೋಷ್ಟರಲ್ಲಿ ಟೀ ಕುಡಿದು ಅದು ಪಲ್ಯದ ರೆಡಿ ಮಾಡ್ಕೊಳ್ಬೇಕು. ಟೀ ಇಡ್ತೀನಿ ಫಸ್ಟು. ನೋಡಿ, ಈ ಕಡೆ ಟೀಗೆ ಇಟ್ಟಿದ್ದೀನಿ, ಈ ಕಡೆ ಹಾಲು ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ರಾತ್ರಿ ಬಾದಾಮಿ ನೆನೆ ಹಾಕಿದೆ, ತಿನ್ನಬೇಕು. ಈ ಕಡೆ ಕುಕ್ಕರ್ ವಿಜಿಲು ತಣ್ಣಗಾಗ್ತಾ ಇದೆ. ಪಲ್ಯ ಮಾಡಿ ಬೇಗ ಅಡುಗೆಲ್ಲ ಮುಗಿಸ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಟೀ ಆಯಿತು, ಟೀ ಕುಡಿತೀನಿ. ಆಲೂಗಡ್ಡೆ ಸುಲಿತಾ ಇದ್ದೆ ಅಷ್ಟರಲ್ಲಿ. ಆಲೂಗಡ್ಡೆ ಎಲ್ಲ ಸುಲ್ಕೊಂಡಿದ್ದೀನಿ. ಒಗ್ಗರಣೆಗೆ ಕರಿಬೇವು, ಈರುಳ್ಳಿ, ಮೆಣಸಿನ್ಕಾಯಿ, ಸಾಸಿವೆ, ಜೀರಿಗೆ ಅಷ್ಟೇ, ಜಾಸ್ತಿ. ಒಂದು ಕಡಾಯಿ ಇಟ್ಟಿದ್ದೀನಿ, ಅದಕ್ಕೆ ಸ್ವಲ್ಪ ಎಣ್ಣೆ, ಸ್ವಲ್ಪ ಸಾಸಿವೆ, ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು. ಇವಾಗ ಸ್ವಲ್ಪ ಅರಿಶಿನ ಹಾಕಿ ಉಪ್ಪು ಹಾಕ್ತೀನಿ ನೋಡಿ.
ಇವಾಗ ಬೇಯಿಸಿರೋ ಆಲೂಗಡ್ಡೆ ಹಾಕ್ತೀನಿ. ಉಪ್ಪು ಖಾರ ನೀಟಾಗಿ ಹಿಡಿಯೋವರೆಗೂ ಥರ ಮಿಕ್ಸ್ ಮಾಡಿ ಸ್ವಲ್ಪ ಬೇಯಿಸ್ಬೇಕು. ಸ್ಟವ್ ಆಫ್ ಮಾಡ್ತೀನಿ. ಪಲ್ಯ ಆಗಿದೆ. ಈಗ ಚಪಾತಿ ಆಗೋಷ್ಟರಲ್ಲಿ ಈ ಕಡೆ ಅನ್ನಕ್ಕೆ ಇಡ್ತೀನಿ. ಚಪಾತಿ ಸಾರಿ ಪೂರಿ ತಿಕ್ಕೊಳ್ಳೋ ಅಷ್ಟರಲ್ಲಿ ಇಲ್ಲಿ ಅನ್ನಕ್ಕೆ ಇಡ್ತೀನಿ. ಆಮೇಲೆ ಈ ಕಡೆ ಟ್ರಾನ್ಸ್ಫರ್ ಮಾಡಿ ಗ್ಯಾಸ್ ಮೇಲೆ ಇಡ್ತೀನಿ. ನೋಡಿ, ಇವಾಗ ಪೂರಿನ ಮಾಡ್ಕೊತೀನಿ. ರೆಡಿ ಮಾಡಿಕೊಂಡೆ. ನೋಡಿ ಫ್ರೆಂಡ್ಸ್, ಇವಾಗ ಪೂರಿನೂ ಆಯಿತು. ಇಲ್ಲಿ ಎಣ್ಣೆ ಬಿಸಿಗಿಟ್ಟಿದ್ದೀನಿ, ಪೂರಿ ಕರಿಬೇಕು. ನೋಡಿ ಫ್ರೆಂಡ್ಸ್, ಪೂರಿ ಆಯಿತು. ಈ ಕಡೆ ಆಲೂಗಡ್ಡೆ ಪಲ್ಯ, ಇಲ್ಲಿ ಅನ್ನ ಆಗ್ತಾಯಿದೆ. ಇವಾಗ ಅನ್ನ ಸಾಂಬಾರು ಮಾಡಲ್ಲ, ಮೊಸರು ತಂದು ತಿಂತೀವಿ ಇಬ್ಬರೆಲ್ಲ. ಅದಕ್ಕೆ ನೋಡಿ ಫ್ರೆಂಡ್ಸ್, ಸ್ನಾನ ಆಯಿತು, ಹಾಗೆ ಪೂಜೆ ಆಯಿತು. ಸ್ನಾನ ಮಾಡಿ ಪೂಜೆ ಮಾಡಿ ಇವಾಗ ಟಿಫನ್ ಮಾಡಿಬಿಟ್ಟು ಶಾಪ್ ರೆಡಿ ಆಗಿಬಿಟ್ಟು ಶಾಪಿಂಗ್ ಹೋಗ್ಬೇಕು. ಬನ್ನಿ ಟಿಫನ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಟಿಫನ್ನು ಪೂರಿ ಆಲೂಗಡ್ಡೆ ಪಲ್ಯ ಟಿಫನ್ ಮಾಡಬೇಕು. ಬನ್ನಿ ಎಲ್ಲರೂ ಟಿಫನ್ ಮಾಡೋಣ.
ನಾವು ಜರ ಕೊಡ್ತೇನೆ.
ಇದಾಯಿತು ಟಿಫನ್. ಇವಾಗ ನಾನು ಮಾಡ್ತೀನಿ. ಟಿಫನ್ ಮಾಡಿ ಆಮೇಲೆ ಸಿಗ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ರೆಡಿ ಆಗಿಬಿಟ್ಟು ಶಾಪಿಂಗ್ ಹೋಗ್ತಾ ಇದೀವಿ ಬಟ್ಟೆ ತರೋಕ್ಕೆ. ಬನ್ನಿ ನೋಡೋಣ ಯಾವ ಥರ ಬಟ್ಟೆ ತರ್ತೀನಿ ಏನಂತ. ಹಾಗೆ ಕೇಕ್ದು ಆರ್ಡ್ರ್ ಕೊಟ್ಟು ಬರಬೇಕು. ಮತ್ತು ಹೋಗ್ತಾ ಹೋಗ್ತಾ ವಿಡಿಯೋ ಮಾಡ್ತೀನಿ. ಮಾಡೋಕ್ಕಾದ್ರೆ ಮಾಡ್ತೀನಿ, ಇಲ್ಲ ಬಂದ ಮೇಲೆ ಮಾಡ್ತೀನಿ. ಹಾಯ್ ಫ್ರೆಂಡ್ಸ್, ಇವಾಗ ಶಾಪಿಂಗ್ ಮುಗಿಸ್ಕೊಂಡು ಬಂದು ಫ್ರೆಶ್ ಅಪ್ ಆಗಿ ಊಟ ಮಾಡಿ ಇವಾಗ ವ್ಲಾಗ್ ಕಂಟಿನ್ಯೂ ಮಾಡ್ತೀವಿ. ವಿಡಿಯೋ ಮಾಡೋಕ್ಕಾಗಲಿಲ್ಲ, ರೋಡ್ ಮೇಲೆಲ್ಲ ತುಂಬ ಬಿಸಿಲಿರೋದ್ರಿಂದ. ಇವಾಗ ಏನಿಲ್ಲ, ಸುಮ್ಮನೆ ಸಿಂಪಲ್ ಬಟ್ಟೆ ತಂದಿರೋದಷ್ಟೇ. ಬಟ್ಟೆ ಒಂದು ಚಪ್ಪಲಿ ನೋಡಿ ಈ ಥರ ಇದೆ ಬಟ್ಟೆ.
ಈ ಥರ ಬಟ್ಟೆ ಇದೆ, ಕ್ವಾಲಿಟಿ ಚೆನ್ನಾಗಿದೆ. ಇದು ತೋರ್ಸು.
ನಾ ತೋರಿಸ್ತೇನೆ.
ಇದು ಮೇಲೆ ಜಾಕೆಟ್ ಇದೆ, ಕೋಟ್ ಜರ್ಕಿ ಥರ ಇದೆ, ಚೆನ್ನಾಗಿದೆ.
ಕೋಟ್.
ಅದಕ್ಕೆ ತೊಗೊಂಡೆ, ಹೊಸ ಮಾಡೆಲ್ ಥರ ಬಂದಿದೆ.
ಇಲ್ಲಿ ನೋಡಿ ಚಕ್ಲಿ.
ಆ ಚಪ್ಪಲಿ ತೊಗೊಂಡಿದ್ದಾಳೆ, ಅದು ತೋರಿಸ್ತಾ ಇದ್ದಾಳೆ ಅದು.
ಇದು ಹಾಕಿದ್ರೆ ಕೆಲಸ್ತೈತ. ಒಂದ್ಸಲ ಹಾಕೊಂಡ್ ತೋರಿಸ್ತೀನಿ ಕೊಡು.
ಇರು ನೋಡಿ, ಈ ಥರ ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ.
ಮಮ್ಮಿ, ಒಂದ್ಸಲ ಹಾಕೊಂಡ್ ತೋರಿಸ್ತಾನ.
ಸೈಲೆಂಟ್ ಇರು. ನೋಡಿ, ಚೆನ್ನಾಗಿದೆ. ಇದ್ರ ಮೇಲೆ ಹಾಕೋದು ಇದು ಕೋಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಈ ಥರ
ಹಾಕೊಂಡ್ ತೋರಿಸ್ತಾನ ಕೊಡ್ಲಾ?
ನೋಡಿ, ಈ ಥರ ಇರುತ್ತೆ, ಚೆನ್ನಾಗಿದೆ. ಸ್ಮೂತ್ ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ. ಇದ್ರ ಪ್ರೈಸ್ ಬಂದು 750, 750.
ಚಪ್ಪಲ್ ತೋರಿಸ್ಲಿ ಇದ.
ಇದು ಚಪ್ಪಲಿ ತೊಗೊಂಡಿದ್ದಾಳೆ, ಬೇಡ ಅಂದರೂ ಕೇಳಲ್ಲ. ಡ್ರೆಸ್ ಮ್ಯಾಚಿಂಗ್ ಹುಡುಕ್ತಾಯಿದ್ರು, ಸಿಗಲಿಲ್ಲ, ಅದಕ್ಕೆ ಈ ಥರ ಚಪ್ಪಲಿ. ಇದು 250 ನೋಡಿ. ನಮ್ಮ ಸೈಜ್ದೇ ಬರ್ತವೆ ಆ ಥರ.
ಅಮ್ಮ, ಕತ್ರಿಯಲ್ಲಿ ಬ್ಯಾಟ್ರಿ.
ಚೆನ್ನಾಗಿದೆ ಡ್ರೆಸ್ಸು, ಚಪ್ಪಲಿ ಎಲ್ಲ. ನೋಡಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇದಾಗಿತ್ತು. ಇವತ್ತಿನ ವ್ಲಾಗು ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಕಮೆಂಟ್ ಮಾಡಿ, ಹಾಗೆ ನನ್ನ ಮಗಳಿಗೆ ಬ್ಲೆಸ್ ಮಾಡಿ, ವಿಶ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ. ನನ್ನ ಚಾನಲ್ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ತೀರೋ ನೋಡ್ತಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನಾಳೆ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ ಚಾನಲ್ನ ಅಂತ ಹೇಳ್ತಾ. ಬೈ.